ಸೊ ಸಿಕ್ಕಾಪಟ್ಟೆ
ಚೌಚೌಬಾತ್ ಮಾಡಿದ್ದೆ. ಅದ್ರ ಜೊತೆಗೆ
ಕೊಟ್ಟಿತ್ತು, ಮಾಡಿಕೊಟ್ಟಿದ್ದಾರೆ ಚೆನ್ನಾಗಿ ಮಾಡಿ. ಯಾವುದೂ ಬರಲ್ಲ ಯಾವುದೇ. Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸ್ಪೆಷಲ್ಲು ಡೇ ಅಂತಂದರೆ ಸೊ ಮಕ್ಕಳ ದಿನಾಚರಣೆ, ಹ್ಯಾಪಿ ಚಿಲ್ಡ್ರನ್ಸ್ ಡೇ ಅಂತ ಅಂತ. ಸೊ ಇವತ್ತಿನ ವ್ಲಾಗು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಫುಲ್ ಖುಷಿ, ಯಾಕಂದರೆ ನಾವು ಚಿಕ್ಕೋರಿರುವಾಗ ಮಕ್ಕಳ ದಿನಾಚರಣೆ ಅಂದರೆ ಹೆಂಗೆಲ್ಲ ಆಚರಣೆ ಮಾಡ್ತಿದ್ವಿ, ಆಮೇಲೆ ನಮ್ಮ ಟೀಚರ್ಸಿಗೆ ಯಾವ ರೀತಿಯಾಗಿ ನಾವು ನಮ್ಮ ಕೆಲಸನ ಏನಾದರೂ ಇತ್ತು ಅಂದರೆ ಅವರಿಂದ ಹೇಗೆ ತೊಗೊಳ್ತಾ ಇದ್ವಿ ಅನ್ನೋದೆಲ್ಲ ನನಗೆ ನೆನಪು ಬಂತು. ಬೆಳಿಗ್ಗೆ ನಿನ್ನೆ ನೈಟ್ ಹಿಡ್ಕೊಂಡು ಅದನ್ನೇ ಮಾತಾಡ್ತಾ ಇದ್ದೆ ನಮ್ಮ ಯಜಮಾನ್ರ ಜೊತೆ. ಸೊ ನಾವು ಮಕ್ಕಳ ದಿನಾಚರಣೆ ಇದ್ದಾಗ ನಮ್ಗೆ ಈ ಥರ ಸ್ವೀಟ್ ಕೊಟ್ಟರು, ಆಮೇಲೆ ನಾವು ಅವರಿಗೆ ಡ್ಯಾನ್ಸ್ ಮಾಡಿಸಿದ್ವಿ, ಆಟ ಆಡಿಸಿದ್ವಿ, ಸೊ ಸಿಕ್ಕಾಪಟ್ಟೆ ಮಾಡಿಸಿದ್ವಿ ಅಂತ ಹೇಳಿ ಹೇಳ್ತಾ ಇದ್ದೆ. ಸೊ ಅದು ಏನೋ ಒಂಥರ ಫುಲ್ ಖುಷಿ. ಸೊ ಅದನ್ನೆಲ್ಲ ನೆನಪಂತು. ಯಾಕಂದರೆ ಈಗ ಕೆಲವೊಬ್ಬರು ಮಕ್ಕಳ ದಿನಾಚರಣೆ ಇದ್ದಾಗ ಮಕ್ಕಳಿಗೆ ಕೂಡ ಆಟ ಆಡಿಸ್ತಾರೆ, ಹಾಡು ಆಡಿಸ್ತಾರೆ, ಆಮೇಲೆ ಏನೆಲ್ಲ ಅವರಿಗೆ ಕೊಡ್ಬೇಕು ಅನಿಸುತ್ತೋ ಫೇವ್ರೇಟ್ ಇರುವಂಥ ಮಕ್ಕಳಿಗೆ ಕೊಡ್ತಾರೆ. ಸೊ ಇದೆಲ್ಲ ಇತ್ತು. ನಾವು ಆ ಥರನೂ ಕೂಡ ಮಾಡ್ತಿದ್ವಿ, ಬಟ್ ಈ ಥರನೂ ಕೂಡ ಜಾಸ್ತಿ. ಯಾಕಂದರೆ ಮಕ್ಕಳ ದಿನಾಚರಣೆ ಅಂದಮೇಲೆ ನಾವು ಹೇಳಿದ್ದು ನಮ್ಮ ಟೀಚರು ಕೇಳಬೇಕು ಅಂತ ಹೇಳ್ಬಿಟ್ಟು ಈ ಥರ ನಾವು ಪ್ಲ್ಯಾನ್ ಹಾಕ್ಕೊಂಡ್ಬಿಡ್ತಿದ್ವಿ. ಬಟ್ ಅವರು ಕೂಡ ಅವತ್ತಿನ ಫುಲ್ ಡೇ ನಮಗೇನು ಅಂತ ಇರಲಿಲ್ಲ, ನಾವೇನು ಹೇಳ್ತಾಯಿದ್ವು ಅದನ್ನೇ ಮಾಡ್ತಾಯಿದ್ರು. ಆಮೇಲೆ ನಾವು ಏನು ಕೇಳಿದ್ವಿ ತಿಂಡಿ ಅದನ್ನೇ ತಂದು ಕೊಡ್ತಾಯಿದ್ರು. ಬಟ್ ನನಗಂತೂ ಅದು ಮೂಮೆಂಟ್ ಅಂತೂ ಮರೆಯೋಕ್ಕೆ ಆಗಿಲ್ಲ. ನನಗೆ ಡಿಗ್ರಿ ಅಲ್ಲಿ ಕೂಡ ಮರೆಯೋಕ್ಕಾಗಿಲ್ಲ, ಬಿ ಎಡ್ನಲ್ಲಿ ಕೂಡ ಮರೆಯೋಕ್ಕಾಗಿಲ್ಲ. ಸೊ ಅಂಥ ಸಿಕ್ಕಾಪಟ್ಟೆ ಇರುವಂತಹ ಕ್ಷಣಗಳನ್ನು ನೆನಪು ಮಾಡ್ಕೊಳ್ತಾ ಇದೆ. ಬಟ್ ಅದೆಲ್ಲ ನೆನಪಿಗೆ ಮಾತ್ರ, ಮತ್ತೆ ರೀಕ್ರಿಯೇಟ್ ಅಂತೂ ಆಗೋದೇ ಇಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಮಕ್ಕಳಿಗೂ ಕೂಡ ಯಾರಾದರೂ ಮಕ್ಕಳು ವೀಡಿಯೋಸ್ ನೋಡ್ತಾ ಇದ್ದರೆ ಏನಂತಂದರೆ ಈಗಿರುವಂಥ ಸಿಚುವೇಶನ್ ಆಗಿರ್ಬೋದು, ಮೂಮೆಂಟ್ ಆಗಿರ್ಬೋದು, ಯಾವುದು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಬಟ್ ಮುಂದೆ ಮಾತ್ರ ಸಿಗೋದೇ ಇಲ್ಲ. ಕಾಲೇಜ್ ಡೇಸ್ ಆಗಿರ್ಬೋದು, ಆಮೇಲೆ ಹೈಸ್ಕೂಲ್, ಪ್ರೈಮರಿ, ಸೊ ಯಾವುದೇ ಆಗಿದ್ರೂ ಕೂಡ ನೀವು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇವತ್ತಿನ ಫುಲ್ ಡೇ ಎಂಜಾಯ್ ಮಾಡಿ, ಸಖತ್ತಾಗಿ ಮಿಸ್ಸಿಗೆ, ಟೀಚರ್ಸ್ಗೆ ತುಂಬ ಕಾಟ್ಲೆ ಕೊಡಿ. ಸೊ ಎವ್ರಿಥಿಂಗ್ ಅಂತ ಹೇಳ್ಬೋದು. ಸೊ ನನಗೆ ಇದು ಕೆಲವೊಂದು ಇನ್ನೂ ನಾನು ಎಷ್ಟೇ ವಯಸ್ಸಾದ್ರೂ ಮಕ್ಕಳ ಬುದ್ಧಿ ಹೋಗಿಲ್ಲ ಅಂತಾರಲ್ಲ, ಸೊ ಹಾಗಾಗಿ ನಮ್ಮ ಯಜಮಾನ್ರು ಕೂಡ ಅದನ್ನೇ ಹೇಳ್ತಾಯಿದ್ರು, ಎಷ್ಟೇ ದೊಡ್ಡೋಳಾದ್ರೂ ನೀನು ಮಕ್ಕಳ ಥರನೇ, ನೀನೇ ನನಗೆ ಒಂದು ಬೆಸ್ಟ್ ಮಗು ಅಂತೇಳಿ ಹೇಳ್ತಾಯಿದ್ರು. ನಾನು ಏನಿಲ್ಲ, ಇವತ್ತು ಟೀಚರ್ಸ್ ಇದ್ದರು ಅಂತಂದರೆ ಏನು ಮಾಡ್ತಿದ್ದೆ ಅಂತಂದರೆ ಅವರಿಗೆ ಇದನ್ನೆಲ್ಲ ಪ್ರೆಸೆಂಟ್ ಮಾಡ್ತಿದ್ದೆ. ನನ್ಗೆ ಅವತ್ತಿನ ದಿನ ಏನೆಲ್ಲ ಅನ್ನಿಸ್ತಿತ್ತು, ಏನು ಹೇಳ್ಕೊಬೇಕು ಅನ್ನಿಸ್ತಿತ್ತು, ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು, ಅದನ್ನೆಲ್ಲ ಅವ್ರ ಜೊತೆ ಶೇರ್ ಮಾಡ್ತಿದ್ದೆ. ಅವರಿಂದ ಒಂದು ಬೆಸ್ಟ್ ಆಗಿರುವಂಥ ಸಜೆಷನನ್ನು ತಗೊಳ್ತಾ ಇದ್ದೆ. ಯಾಕಂದರೆ ಇವತ್ತಿನ ಡೇ ನಾವೇನಾದರೂ ಒಂದು ಒಳ್ಳೆಯ ಸಜೆಷನ್ ಅವರಿಂದ ತಗೊಂಡ್ವಿ ಅಂತಂದರೆ ಅದು ನಮಗೆ ಲೈಫ್ ಟೈಮ್ ನೆನಪಿನಲ್ಲಿರುತ್ತೆ. ಈಗ ಮಿಕ್ಕಿರೋ ಟೈಮ್ನಲ್ಲಿ ಪಾಠ ಹೇಳುವಾಗ ಸಜೆಷನ್ ಮಾಡ್ತಾರೆ, ಮೋಟಿವೇಶನ್ ಮಾಡ್ತಾರೆ, ಆಮೇಲೆ ಅನಿಸಿಕೆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾರೆ, ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು. ಆದರೆ ಇವತ್ತಿನ ದಿನ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವೋ ಅದು ಮಾತ್ರ ಪರ್ಮನೆಂಟ್ ಆ್ಯಂಡ್ ಶಾಶ್ವತವಾಗಿರುತ್ತೆ. ನೋಡಿ ಬೇಕಾದರೆ ನೀವು ಇವತ್ತು ಏನೆಲ್ಲ ಕೆಲಸ ಮಾಡ್ತೀರೋ ನೆಕ್ಸ್ಟ್ ಈ ಡೇ ಮತ್ತೆ ಚಿಲ್ಡ್ರನ್ಸ್ ಡೇ ಬಂದಾಗ ನಿಮಗೆ ನೆನಪು ಬರೋದು. ಹೋದ ಸರಿ ಚಿಲ್ಡ್ರನ್ಸ್ ಡೇದಲ್ಲಿ ನಾನು ಏನೇನು ಮಾಡಿದ್ದೆ, ಏನೇನೆಲ್ಲ ತೊಗೊಂಡೆ, ಇದನ್ನೆಲ್ಲ ನೆನಪು ಬರುತ್ತೆ. ಹಾಗಾಗಿ ಬೆಸ್ಟ್ ಡೇದಲ್ಲಿ ಬೆಸ್ಟ್ ಕೆಲಸಗಳನ್ನು ಮಾತ್ರ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಾ ಇರ್ತಾರೆ. ಹಾಗಾಗಿ ಎಲ್ಲ ಮಕ್ಕಳಿಗೂ ಕೂಡ ಚೆನ್ನಾಗಿ ಓದಿ, ಚೆನ್ನಾಗಿ ಬರೀರಿ. ಆಮೇಲೆ ಇನ್ನೊಂದು ಏನಂತಂದರೆ ಓದೇ ಜೀವನ ಅಲ್ಲ, ಹೌದಾ? ಬುದ್ಧಿ, ನಾಲೆಜ್ ಎಲ್ಲಿ ತನಕ ಇರುತ್ತೋ ನಿಮಗೆ ಅದೊಂದೇ ಶಾಶ್ವತ. ಈಗ ಪುಸ್ತಕದಲ್ಲಿ ನಾವು ಓದ್ತೀವಿ, ಬರಿತೀವಿ, ಆಮೇಲೆ ಅದನ್ನು ನಾವು ಮಾರ್ಕ್ಸ್ ಮುಖಾಂತರ ನಾವು ಹೀಗೆ ಇದ್ದೀವಿ ಅಂತ ಹೇಳಿ ಕ್ಯಾಲ್ಕುಲೇಟ್ ಮಾಡ್ಕೋಬೋದು ಅಷ್ಟೇ. ಆದರೆ ರಿಯಲ್ ಲೈಫೇ ಬೇರೆ. ರಿಯಲ್ ಲೈಫ್ ನಾವು ಹೇಗಿರ್ತೀವೋ, ಆಮೇಲೆ ನಾವು ಹೇಗೆ ಇರಬೇಕು ಅಂತ ಅಕ್ಸೆಪ್ಟ್ ಮಾಡ್ಕೋತೀವೋ ಪ್ರತಿಯೊಂದು, ಅದನ್ನು ಮಾತ್ರ ಶಾಶ್ವತವಾಗಿರುತ್ತೆ. ಹಾಗಾಗಿ ಓದು, ಪರ್ಸಂಟೇಜು ಇದೆಲ್ಲ ಒಂದು ತಾತ್ಕಾಲಿಕ. ನಿಮ್ಮ ಮೈಂಡು, ನಿಮ್ಮ ಮನಸ್ಸು, ನಿಮ್ಮ ಒಳ್ಳೆಯ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಇದೆಲ್ಲ ಶಾಶ್ವತ. ಹಾಗಾಗಿ best day, best moment and celebrate. Okay, so ಇವತ್ತಿನ ಫುಲ್ ಡೇ ನಮ್ಮ ಮಕ್ಕಳಿಗಂತೂ ನಾನು ಅದನ್ನೇ ಹೇಳ್ತಾ ಇದ್ದೆ ಬೆಳಗ್ಗೆಯಿಂದ, ಏನು ಮಾಡ್ತೀರೋ ಗೊತ್ತಿಲ್ಲ, ಖುಷಿ ಖುಷಿಯಾಗಿರಿ ಅಂತ. ಹಾಗಾಗಿ ಅಪ್ಪುಗೆ ಇವತ್ತು ಫುಲ್ ಅವನು ಅದರಲ್ಲಿ ಇವತ್ತು ಏನಂದರೆ ಸ್ಕೂಲು ಮಾನಿಟರ್ ಆಗಿದ್ದಾನೆ. ಯಾಕೋ ಏನು ಬಗ್ಗೆ ಮಾನಿಟರ್ ಆಗಿದ್ದಾನೆ, ಯಾಕಂದರೆ ಅವನಲ್ಲಿ ತುಂಬ ಸೆನ್ಸಿಟಿವ್ ಇದ್ದಾನೆ. ಒಂದು ಹಾರ್ಡ್ನೆಸ್ ಇಲ್ಲ, ಒಂದು ಜೋರಾಗಿ ಮಾತಾಡೋದಿಲ್ಲ, ಆಮೇಲೆ ತುಂಬ ಡಿಫ್ರೆಂಟ್ ಕ್ಯಾರೆಕ್ಟರ್ಡ್ ಅಂತ ಹೇಳ್ಬೋದು ನನ್ನ ಮಗನ ಹತ್ರ. ಬಟ್ ನಾವಿಬ್ಬರು ಆ ಥರ ಇಲ್ಲವೇ ಇಲ್ಲ. ಬಟ್ ಅವ್ನು ಮಾತ್ರ ತುಂಬಾ ಸೆನ್ಸಿಟಿವ್, ಆಮೇಲೆ ಡೀಪಾಗಿ ಯೋಚನೆ ಮಾಡ್ತಾನೆ. ಯಾವುದೇ ಕೆಲಸಗಳಾಗಿರ್ಬೋದು ತುಂಬಾ ಸಿನ್ಸಿರಿಟಿಯಾಗಿ ಮಾಡ್ತಾನೆ, ಆಮೇಲೆ ನೀಟ್ನೆಸ್ಸಾಗಿ ಮಾಡ್ತಾನೆ. ಸೊ ಇದೆಲ್ಲ ಎವ್ರಿಥಿಂಗ್ ನೋಡಿದ್ರೆ ನನಗೇನೋ ಒಂದು ಬೆಸ್ಟ್ ಅಂತ ಆಗ್ತಾನಂತ ಅನಿಸುತ್ತೆ. ಬಟ್ ಅವನು ಒಂದು ಒಳ್ಳೆ ಗೌರ್ಮೆಂಟ್ ಅಧಿಕಾರಿ ಆಗದೇ ಇದ್ರೂ ಒಂದು ಒಳ್ಳೆ ವ್ಯಕ್ತಿ ಆದರೆ ಸಾಕು. ಹಾಗಾಗಿ ಇವತ್ತು ಮಕ್ಕಳ ದಿನಾಚರಣೆ ಅಲ್ವಾ, ಹಾಗಾಗಿ ನಾನು ಅವರಿಗೆ ವಿಶ್ ಮಾಡ್ತಾಯಿದ್ದೀನಿ ಆ್ಯಸ್ ಎ ಟೀಚರಾಗಿ. ಹೌದು ಗೈಸ್, ನಾನು ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೆ. I am B Ed student. ಹಾಗಾಗಿ B.Ed complete ಆದಮೇಲೆ ಟೀಚರಾಗಿ ವರ್ಕ್ ಮಾಡಿದೆ. ಸೊ ಆ ಎಕ್ಸ್ಪೀರಿಯೆನ್ಸ್ ಅಂತೂ ಸಖತ್ತಾಗಿತ್ತು. ಹಾಗಾಗಿ ನಾನೊಂದು ಟೀಚರಾಗಿ ನನ್ನ ಮಕ್ಕಳಿಗೆ ಅಂತಲ್ಲ, ಪ್ರತಿಯೊಂದು ಮಕ್ಕಳಿಗೆ ನಾನು ಇದನ್ನು ಸಜೆಷನ್ ಮಾಡ್ತಾಯಿದ್ದೀನಿ.
ಪರ್ಸೆಂಟೇಜ್ ಮುಖ್ಯ ಅಲ್ಲ ಲೈಫ್ನಲ್ಲಿ. ಓಕೆ, ನಿಮ್ಮ ಬುದ್ಧಿ, ನಾಲೆಜ್ ಅದನ್ನೇ ಮಾತ್ರ ನಿಮಗೆ ಕೈ ಹಿಡಿಯೋದು. ಹಾಗಾಗಿ ಸೊ ಎಲ್ರಿಗೂ ಒಂದು ಚಿಕ್ಕದಾಗಿ ಒಂದು ಮೋಟಿವೇಶನ್ ಅಂತ ಹೇಳ್ಬೋದು ಅಷ್ಟೆ. ಓಕೆ, ಸೊ ಇವತ್ತು ನಾನು ಮಕ್ಕಳ ದಿನಾಚರಣೆ ಅಂತ ಹೇಳಿಬಿಟ್ಟು ಇವತ್ತು ಬೇಗನೆ ಎದ್ದು ನಾನು ಫ್ರೆಶ್ ಅಪ್ ಆಗಿ ಆಮೇಲೆ ತಿಂಡಿಗೆ ರೆಡಿ ಮಾಡಿದೆ. ಇವತ್ತಿನ ತಿಂಡಿ ಬಂದು ಚೌಚೌ ಬಾತ್ ಮಾಡಿದ್ದೀನಿ, ಉಪ್ಪಿಟ್ಟು ಮತ್ತು ಸಿರಾ, ಅದ್ರ ಜೊತೆ ಕಾಂಬಿನೇಷನ್ ಆಗಿ ಫ್ರೂಟ್ಸು. ಸೊ ಇಷ್ಟು ಮಾಡಿದ್ದೀನಿ. ಒಳ್ಳೆ ದಿನ ಅಲ್ವಾ, ಹಾಗಾಗಿ ಒಳ್ಳೆ ಒಂದು ಓಲ್ಡ್ ಸ್ವೀಟಿಂದನೇ ಸ್ಟಾರ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಬಟ್ ಅಪ್ಪುಗೆ ಫುಲ್ ರೆಡಿ ಆಗಿ ಹೋಗಿದ್ದಾನೆ ಅವನು. ಇನ್ನೊಂದು ಏನಂತಂದರೆ ಬೇರೆ ಬೇರೆ ಡ್ರೆಸ್ಗಳನ್ನೆಲ್ಲ ಹಾಕ್ಕೊಂಡು ಹೋಗ್ಬೋದಾಗಿತ್ತು ಅವನು. ಬಟ್ ಆದರೆ ಅವನಿಗೆ ಮಮ್ಮಿ ನಾನು ಓಲ್ಡ್ ಆಗಿರಬೇಕು, ಕಡೆ ನ್ಯೂ ಆಗಿರಬೇಕು, ಸಿಂಪಲ್ ಆಗಿರಬೇಕು ಅಂತ ಹೇಳಿದ. ಹಾಗಾಗಿ ಸೊ ಅವನಿಗೆ ಯಾವುದು ಡ್ರೆಸ್ ಇಷ್ಟನೋ ಅದನ್ನೇ ಹಾಕಿ ಕಳಿಸಿದ್ದೀನಿ. ಇನ್ನು ಅಮ್ಮು ಅಂತೂ ಫ್ರಾಕ್ ಹಾಕ್ಕೊಂಡೋಗಿದ್ದಾಳೆ. ಬಟ್ ಇಬ್ಬರಿಗೂ ನಾನು ಒಂದೇ ಕಲರ್ನಲ್ಲಿ ಇರುವಂಥ ಡ್ರೆಸ್ಸನ್ನು ಹಾಕಿಸಿ ರೆಡಿ ಮಾಡಿ ಕಳಿಸಿದ್ದೀನಿ. ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ ಇದೆ, ಆ್ಯಡ್ ಮಾಡ್ತೀನಿ. ಸೊ ಗಾಯ್ಸ್, ಇವಾಗ ನಾನು ಬೆಳಿಗ್ಗೆ ಎಷ್ಟು ಗಂಟೆ ಅಂದರೆ 10 ಓ ಕ್ಲಾಕಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾನಿನ್ನೂ ತಿಂಡಿ ತಿಂದಿಲ್ಲ. ಸೊ ನಾನೀಗ ಹೊರಗಡೆ ಹೊರಟಿದ್ದೀನಿ. ಹಾಗಾಗಿ ಸೊ ಈಗ ತಿಂಡಿ ತಿಂದು ಹೊರಗಡೆ ಹೋಗಿ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು. ನಂದು ಆಧಾರ್ ಕಾರ್ಡ್ ಇದೆಯಲ್ಲ, ಅದಕ್ಕೆ ನಾನು ಓಲ್ಡ್ ನಂಬರ್ ಕೊಟ್ಟಿದ್ದೆ. ಸೊ ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಂಬರೋದಿತ್ತು. ಸೊ ಹೊರಗಡೆ ಹೋಗ್ತಾಯಿದ್ದೀನಿ. ಸೊ ಗಾಯ್ಸ್, ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಫಸ್ಟ್ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ಬನ್ನಿ ನಾನು ಹೋಗಿ ಬೇಗ ಬೇಗ ತಿಂಡಿ ತಿಂದು ರೆಡಿಯಾಗಿ ಸೊ ಹೊರಗಡೆ ಹೋಗ್ತಾಯಿದ್ದೀನಿ. ಸೊ ಈಗ ತಿಂಡಿ ಅಂತೂ ರೆಡಿಯಾಗಿದೆ ಅಲ್ಲ ಬೆಳಿಗ್ಗೆನೇ, ಹಾಗಾಗಿ ಸ್ವಲ್ಪ ತಿಂದು ಹೋಗಿ ಬರ್ತೀನಿ. ಸಾಧ್ಯವಾದರೆ ಹೊರಗಡೆ ಬ್ಲಾಗ್ ಮಾಡಿರ್ತೀನಿ, ಇಲ್ಲೇ ಹೋದರೆ ಮತ್ತೆ ಮನೆಗೆ ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಅಪ್ಪಂದ ಡ್ರೆಸ್ಸು ಅದನ್ನೆಲ್ಲ ಶೇರ್ ಮಾಡ್ತೀನಿ, ಹಾಗಾಗಿ ನೋಡ್ಕೊಂಬನ್ನಿ.
ಫ್ರೆಂಡ್ಸ್, ಇನ್ನು ಅದಾದಮೇಲೆ ಅಮ್ಮಗೆ ರೆಡಿ ಮಾಡಿದೆ. ಅವಳಿಗೆ ಫ್ರಾಕ್ ಹಾಕಿದೆ. ಫ್ರಾಕ್ ಅಂತೂ ತುಂಬಾ ವೆಯ್ಟ್ ಇತ್ತು, ಆದರೂ ಅವಳು ಹಾಕೋತೀನಿ ಅಂತ ಅಂದಳು. ಅದನ್ನೇ ಹಾಕಿ ರೆಡಿ ಮಾಡಿದ್ದೀನಿ. ಇನ್ನಿಬ್ಬರಿಗೂ ಕೂಡ ಒಂದೇ ಕಲರಲ್ಲಿ ನಾನು ಹಾಕಿದ್ದೀನಿ, ಸ್ಕೈ ಬ್ಲೂ. ಸ್ಕೂಲಲ್ಲಿ ಒಂಥರ ಇಬ್ಬರು ಸೇಮ್ ಕಾಣಿಸ್ತಾರೆ ಅಂತ ಹೇಳ್ಬಿಟ್ಟು ಈ ಥರ ರೆಡಿ ಮಾಡಿದ್ದೀನಿ. ಸೊ ಅಪ್ಪುಗೆ ಸ್ಕೂಲಲ್ಲಿ ಮಾನಿಟರ್ ಮಾಡಿದ್ದಾರೆ, ಅದು ಬ್ಯಾಚ್ ಸಿಗ್ತೇ ಇರಲಿಲ್ಲ, ಬಟ್ ಅದಾದಮೇಲೆ ಸಿಕ್ತು, ಮತ್ತೆ ಹಾಕಿದೆ. ಇನ್ನು ಟೈಮ್ ಬೇರೆ ಐತಲ್ವ, ಸೊ ಇನ್ನು ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ಅವಳದೊಂದು ಹಠ, ಲಿಫ್ಟಲ್ಲಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು, ಹಾಗಾಗಿ ಲಿಫ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಅದಾದಮೇಲೆ ನಾನು ಕೂಡ ತಿಂಡಿ ಮುಗಿಸ್ಕೋತಾ ಇದ್ದೀನಿ. ಇವತ್ತು ತಿಂಡಿಗೆ ಅಂತ ಹೇಳ್ಬಿಟ್ಟು ಚೌಚೌ ಬಾತ್ ಮಾಡಿದ್ದೆ, ಅದ್ರ ಜೊತೆಗೆ ಒಂದು ಫ್ರೂಟ್ಸು. ಸೊ ಇನ್ನು ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇನ್ನು ನಾನಂತೂ ರೆಡಿ ಆದೆ. ರೆಡಿ ಆಗಲಿಕ್ಕೇನೋ ನಾರ್ಮಲಾಗಿ ಹೇಗಿರ್ತೀನೋ ಹಾಗೇ ಇದ್ದೀನಿ, ಬಟ್ ಏನೂ ಚೇಂಜ್ ಇಲ್ಲ. ಬಟ್ ನಾನು ನಿನ್ನೆ ಒಂದು ಫೇಸ್ ಪ್ಯಾಕ್ ನಾನು ಅಪ್ಲೈ ಮಾಡ್ಕೊಂಡಿದ್ನಲ್ಲ, ಸೊ ಹಾಗಾಗಿ ಅದರಿಂದ ಒಂದು ಬೆಸ್ಟ್ ರಿಸಲ್ಟ್ ಅಂತ ಬಂತು. ಹಾಗಾಗಿ ಇವತ್ತು ನಮ್ಮ ಯಜಮಾನ್ರಿಗೆ ಅದನ್ನು ಅಪ್ಲೈ ಮಾಡಿ ತೋರ್ಸೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಯಾಕಂದರೆ ಅದು ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಯಾರು ಬೇಕಾದ್ರೂ ಕೂಡ ಯೂಸ್ ಮಾಡ್ಬೋದು. ಬಟ್ ಅದರಲ್ಲಿ ಇರುವಂಥದ್ದು ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ನಿನ್ನೆ ವಿಡಿಯೋಸನ್ನು ನೋಡಿ ನೀವು ಅದನ್ನು ಟ್ರೈ ಮಾಡಿ, ಡೆಫಿನೆಟ್ಲಿ ಟ್ರೈ ಮಾಡಿ. ಆಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ಎಷ್ಟು ಒಳ್ಳೇದಿದೆ, ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಸೊ ಇವಾಗ ನಾನಂತೂ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಸೊ ಹಾಗಾಗಿ ಇಲ್ಲೇ ಔಟ್ಸೈಡ್ ಹೊರಗಡೆ ಹೋಗಿ ಬರ್ತೀನಿ. ಆಮೇಲೆ ಇನ್ನೂ ಒಂದು ಏನಪ್ಪ ಅಂತಂದರೆ, ಹಾಲು ಕೊಡ್ತಾರಲ್ಲ, ತುಂಬ ಚೆನ್ನಾಗಿ ಕೊಡ್ತಾರೆ. ನಿನ್ನೆ ಎಷ್ಟು ಚೆನ್ನಾಗಿ ಹಾಲು ಕೊಟ್ಟಿದ್ದರು, ಜಾಸ್ತಿನೇ ಕೊಟ್ಟಿದ್ದರು. ಅದರಲ್ಲೂ ಒಂದು ಸ್ವಲ್ಪ ಕೆನೆ ಮಾಡಿದೆ, ಎಷ್ಟು ಸಖತ್ತಾಗಿ ಬಂದಿತ್ತು. ಸೊ ಹಾಗಾಗಿ ಇವತ್ತು ಹಾಲು ಕಾಯ್ಸೋದಕ್ಕೆ ಇಟ್ಟಿದ್ದೀನಿ, ಇಟ್ಟು ಮಾತಾಡ್ತಾ ಕೂತ್ಕೊಂಡ್ಬಿಟ್ಟಿದ್ದೀನಿ. ಅದು ಫುಲ್ ಉಕ್ಕಿ ಹೋಗ್ಬಿಟ್ಟಿದೆ, ಫುಲ್ಲು ಉಕ್ಕಿ ಹೋಗಿದೆ. ತೋರಿಸ್ತೀನಿ ನೋಡಿ, ಇಟ್ಟಿದ್ದೀನಿ ಇನ್ನು ಫುಲ್ಲು ಒಂದು ಸ್ವಲ್ಪ ಜಾಸ್ತಿನೇ ಹಾಲಿತ್ತು. ಸೊ ಎಲ್ಲ ಸುಟ್ಟಿ ಹೋಗ್ಬಿಟ್ಟಿದೆ. ಸೊ ಎಷ್ಟು ಹಾಲು ಉಕ್ಕಿ ಹೋಯಿತು. ಇವತ್ತು ಬೆಸ್ಟ್ ದಿನ ಅಲ್ವಾ, ಹಾಗಾಗಿ ಏನು ಮಾಡಿದ್ರೂ ಕೂಡ ನಡೆಯುತ್ತೆ, ಒಳ್ಳೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೋಬೇಕು. ಫ್ರೆಂಡ್ಸ್, ನಾನು ಲಾಸ್ಟ್ ಟೈಮ್ ಹೊರಗಡೆ ಹೋದಾಗ ಫಿಂಗರ್ ರಿಂಗ್ ತೊಗೊಂಬಂದಿದ್ದೆಲ್ಲ, ನಾನು ಹಾಕ್ಕೊಂಡೇ ಇರಲಿಲ್ಲ. ಒಟ್ಟು ತೊಗೊಂಬಂದಿದ್ದೀನಿ, ಅಷ್ಟೇ ಇಟ್ಟಿದ್ದೀನಿ. ಹಾಕ್ಕೊಳ್ಬೇಕು, ಈ ಥರ ಎಲ್ರಿಗೂ ತೋರಿಸ್ಕೋಬೇಕು, ಆ ಥರ ಪ್ಲ್ಯಾನ್ ಇಲ್ಲೇ ಇಲ್ಲ. ಸೊ ತೊಗೊಂಡು ಬಂದಮೇಲೆ ನೀವು ಒಂದು ಸರಿನೂ ಕೂಡ ಹಾಕ್ಕೊಂಡೇ ಇಲ್ಲ. ಸುಮ್ಮನೆ ತೊಗೊಳ್ಳೋದು ಅಷ್ಟೇ ಇಟ್ಬಿಡೋದು, ಹಾಕ್ಕೊಳ್ಳೋದಿಲ್ಲ ಏನೂ ಇಲ್ಲ ಅಂಥೇಳಿ. ಸೊ ಅವರು ಬೈತಾಯಿದ್ರು. ಹಾಗಾಗಿ ಸೊ ಇವಾಗ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ಏನೋ ಗೊತ್ತಿಲ್ಲ, ನನಗೆ ಇಷ್ಟ ಆಯಿತು ಅಂದರೆ ತೊಗೊಂಡಿರ್ತೀನಿ. ಬಟ್ ಅದನ್ನು ಹಾಕ್ಕೊಂಡು ಎಲ್ರಿಗೂ ಪ್ರೆಸೆಂಟ್ ಮಾಡಬೇಕು ಅಂಥೇಳಿ ಆ ಥರ ಏನು ನೆಸೆಸಿಟಿ ಇಲ್ಲ. ಆಮೇಲೆ ಆ ಥರ ನನಗೆ ಅನಿಸೋದು ಇಲ್ಲ. ಏನೇ ಬಂದು ತೊಗೊಂಡ್ರು ಮನಸಾರೆ ತೊಗೊಂಡಿರ್ತೀನಿ. ಸೊ ನನ್ನ ಖುಷಿ ಆದರೆ ಸಾಕು, ಬೇರೆಯವ್ರಿಗೆ ಖುಷಿ ಪಡಿಸೋ ಅವಶ್ಯಕತೆ ಇಲ್ಲ ಅಂಥೇಳಿ ನಾನು ಹಾಕ್ಕೊಳ್ಳೋದೇ ಇಲ್ಲ. ನನಗೆ ಎಲ್ಲಿ ಹಾಕ್ಕೊಂಡು ಹೋಗ್ಬೇಕು ಅಂತ ಅನಿಸುತ್ತೋ ಅಲ್ಲಿ ಮಾತ್ರ ನಾನು ಹಾಕ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಆದ್ರೂ ತೊಗೊಂಡಿದ್ದೀಯ, ಒಂದು ಎರಡು ಸರಿನಾದ್ರೂ ಹಾಕ್ಕೋಬೇಕಿಲ್ಲ, ಮನೆಗಿದ್ದಾಗೂ ಹಾಕ್ಕೋಬೇಕು, ಹೊರಗಡೆ ಹೋದಾಗರೆ ಹಾಕ್ಕೊಳ್ಬೇಕು ಅಂತ ಹೇಳಿದರು. ಹಾಗಾಗಿ ಅವ್ರ ಒಪಿನಿಯನ್ ತೊಗೊಂಡೇ ನಾನು ತೊಗೊಂಡಿರೋದು. ಬಟ್ ಹಾಕ್ಕೊಂಡಿರ್ಲಿಲ್ಲಲ್ಲ, ಹಾಗಾಗಿ ಸೊ ಇವಾಗ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಬ್ರಾಸ್ಲೆಟ್ ಕೂಡ ಕಟ್ಟಾಗಿತ್ತಲ್ಲ, ಅದನ್ನು ಕೂಡ ನಾನು ಮಾಡಿಸ್ಕೊಂಬಂದಮೇಲೆ ವೇರ್ ಮಾಡೇ ಇಲ್ಲ. ಸೊ ಹಾಗಾಗಿ ಇವತ್ತು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಬಟ್ ಇಷ್ಟಪಟ್ಟು ತೊಗೊಂಡಿದ್ದೆ ಬ್ರಾಸ್ಲೆಟ್ ಇದು. ತುಂಬ ವೇಟ್ ಇದೆ ಗಾಯ್ಸ್. ಹಾಗಾಗಿ ಇದು ಏನಾಗುತ್ತೆ ಅಂದರೆ, ಹಾಕ್ಕೊಳ್ತೀನಲ್ಲ, ಇಲ್ಲಿ ಪಾತ್ರೆ ತೊಳಿತೀನಿ, ಎಲ್ಲ ಕೆಲಸ ಮಾಡ್ತೀನಿ, ಅದು ನೀರು ಹತ್ತಿ ಹತ್ತಿ ಏನಾಗುತ್ತೆ ಅಂದರೆ ಸ್ವಲ್ಪ ಅದು ಈ ಕಡೆ ಈ ಕಡೆ ಸರಿದಾಡುತ್ತೆ. ಆಮೇಲೆ ಒಂದೊಂದು ಸಾರಿ ಕೂಚಾಗೋದಕ್ಕೆ ಕೂತ್ಬಿಡುತ್ತೆ, ಹಸಿ ಹಸಿ ಆಗುತ್ತೆ. ಆಮೇಲೆ ಅಲ್ಲಿ ಸ್ವಲ್ಪ ಹಿಂಗೆ ಹಸಿ ಆಯಿತು ಅಂದರೆ ಒಂಥರ ನನಗೆ ಇರಿಟೇಡ್ ಫೀಲ್ ಆಗಿಬಿಡುತ್ತೆ. ಹಾಗಾಗಿ ಸೊ ಜಾಸ್ತಿ ಹಾಕ್ಕೊಳ್ಳೋದೇ ಇಲ್ಲ. ಹಿಂಗೆ ರೇರು ಅವ್ರ ಕೈಲಿಂದ ಏನಾದರೂ ಬೈಸ್ಕೊಂಡಂದ್ರೆ ಮಾತ್ರ ಹಾಕ್ಕೊಳ್ಬೇಕು. ಸೊ ಇವತ್ತು ಮಾಡಿಸ್ಕೊಂಬಂದಮೇಲೆ ಹಾಕ್ಕೊಂಡಿರಲಿಲ್ಲ. ಸೊ ಅದನ್ನು ಇಲ್ಲಿ ಕಟ್ಟಾಗಿಬಿಟ್ಟಿತ್ತು, ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಇವಾಗ ಹಾಕ್ಕೊಳ್ಳೋಣ ಅಂತ. ಸೊ ಫೈನಲಿ ಹಾಕ್ಕೊಂಡು ನೋಡಿರಿ. ಇನ್ನು ಇಯರಿಂಗ್, ರಿಂಗ್, ಫಿಂಗರ್ ರಿಂಗ್. ಫ್ರೆಂಡ್ಸ್, ನಾನಿನ್ನು ಹೊರಗಡೆ ಹೊರಟಿದ್ದೀನಿ. ಸೊ ಹೊರಗಡೆ ಹೋಗಿ ಕೆಲಸ ಮುಗಿಸ್ಕೊಂಡು ಮತ್ತೆ ಬಂದು ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ತಾನೇ ಜಸ್ಟ್ ಬಂದೆ. ಅಂದರೆ ಬೆಳಗ್ಗೆನೇ ಫೇಸ್ ಪ್ಯಾಕ್ ಎಲ್ಲ ನಾನು ರೆಡಿ ಮಾಡಿಟ್ಟು ಹೋಗಿದ್ದೆ. ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಒಂದು 5-10 ನಿಮಿಷ ಅಂತ ಹೇಳ್ಬಿಟ್ಟು ಇಟ್ಟು ಹೋಗಿದ್ದೆ. ಸೊ ಹಾಗಾಗಿ ಬಂದಮೇಲೆ ಅದನ್ನು ಹೊರಗಡೆ ಇಟ್ಟು, ಅಂದರೆ ಫ್ರಿಜ್ಜಿಂದ ಹೊರಗಡೆ ತೆಗೆದು ಅವಾಗಿಂದ ಅವಾಗಲೇ ಅಪ್ಲೈ ಮಾಡ್ಕೋಬಾರ್ದು, ಸ್ವಲ್ಪ ಮಿಡಲ್ ಆಗಬೇಕು. ಅಂದರೆ ಸ್ವಲ್ಪ ಜಾಸ್ತಿ ಕೋಲ್ಡ್ ಆಗಿತ್ತು ಅಂದರೆ ಒಂದು ಸ್ವಲ್ಪ ಕೋಲ್ಡ್ನೆಸ್ ಹೋಗೋ ತನಕ ಹೊರಗಡೆ ಇಟ್ಟು, ಸೊ ಅದಾದಮೇಲೆ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು. ಸೊ ಹಾಗಾಗಿ ನಾನು ಯಾವಾಗಲೂ ಅಪ್ಲೈ ಮಾಡ್ಕೋತಿದ್ನಲ್ವ, ಹಾಗಾಗಿ ಆರೆಂಜ್ ಕಲರ್ದು ಮುಲ್ತಾನಿ ಮಟ್ಟಿನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಬಟ್ ಬೆಸ್ಟ್ ರಿಸಲ್ಟ್ ಅಂತ ಹೇಳ್ಬೋದು, ಆ್ಯಂಡ್ ನ್ಯಾಚುರಲ್ ಕೂಡ. ಸೊ ಹಾಗಾಗಿ ಇವಾಗ ನಾನು ಬಂದಮೇಲೆ ತುಂಬ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಅಪ್ಲೈ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಒನ್ ಟೈಮ್ ಯೂಸ್ ಮಾಡಿಬಿಟ್ಟು ಬಿಟ್ಟು ಅದಾದಮೇಲೆ ರಿಸಲ್ಟ್ ಬರ್ತಾ ಇಲ್ಲ ಅಂತಂದರೆ ಯಾವುದೂ ಬರಲ್ಲ. ಯಾವುದೇ ತೊಗೊಳ್ಳಿ, ಇದೊಂದು ನಾರ್ಮಲ್ ಕ್ರೀಮ್ ತೊಗೊಳ್ಳಿ ಹೊರಗಡೆಯಿಂದ, ಫೇಸ್ ಪ್ಯಾಕ್ ಆಗಿರ್ಬೋದು, ಏನೇ ಮಾಡಿದ್ರೂ ಕೂಡ ಬಟ್ ಬರೋದಿಲ್ಲ. ಒಂದು 15 ಡೇಸ್ ಆದರೂ ಆಗಲೇಬೇಕು, ಅವಾಗ ನಿಮಗೆ ಸ್ವಲ್ಪ ಪ್ರಮಾಣದಲ್ಲಿ ರಿಸಲ್ಟ್ ಬರುತ್ತೆ. ಇನ್ನೂ ಹೆಂಗೆ ಯೂಸ್ ಮಾಡ್ತಾ ಮಾಡ್ತಾ ಹೋಗ್ತೀವೋ ಆ ರೀತಿಯಾಗಿ ರಿಸಲ್ಟನ್ನು ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ದಿನ ಯೂಸ್ ಮಾಡಿ ಮತ್ತೆ ಬಿಟ್ಟು ಆಮೇಲೆ ಮತ್ತೆ ಕಂಟಿನ್ಯೂ ಮಾಡೋದು, ಈ ಥರ ಮಾಡೋಕ್ಕೆ ಹೋಗಬಾರ್ದು. ನೀವೊಂದು ಟೈಮ್ ಟೇಬಲ್ ಹಾಕ್ಕೊಂಡ್ಬಿಡ್ಬೇಕು. ಟೈಮ್ ಟೇಬಲ್ ಯಾವ ರೀತಿ ಅಂತಂದರೆ, ಒಂದು 2 ಡೇ ಸ್ಟಾರ್ಟಿಂಗ್ ನೀವು ಯೂಸ್ ಮಾಡೋರಾದರೆ ದಿನಕ್ಕೆ ಒನ್ ಟೈಮ್ ಕಂಪಲ್ಸರಿ ಆಗಿ ಯೂಸ್ ಮಾಡಬೇಕು. ಅದಾದಮೇಲೆ 1 ವೀಕ್ ಆದಮೇಲೆ 2 ಡೇಸಿಗೆ ಒಂದು ಸರಿ ಅಪ್ಲೈ ಮಾಡ್ಕೊಂಡು ಹೋಗಬೇಕು. ಬಟ್ ಬೆಸ್ಟ್ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ಸೊ ಕ್ರಮೇಣವಾಗಿ ಬರ್ತಾ ಬರ್ತಾ 3 ಡೇಸಿಗೆ, 4 ಡೇಸಿಗೆ ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ಲಾಸ್ಟ್ ನಿಮಗೆ ಬಿಟ್ಟರು ಬಿಡ್ಬೋದು, ಮತ್ತೆ ಕಂಟಿನ್ಯೂ ಮಾಡಿದ್ರು ಮಾಡ್ಬೋದು. ಬಟ್ ಕಂಟಿನ್ಯೂ ಮಾಡಿದ್ರೂ ಇನ್ನೂ ಜಾಸ್ತಿ ಬರುತ್ತೆ ಗ್ಲೋ. ಹಾಗಾಗಿ ಬಿಟ್ಟರು ಕೂಡ ಏನೂ ಎಫೆಕ್ಟ್ ಆಗಲ್ಲ. ಕೆಲವೊಂದು ಕ್ರೀಮ್ಗಳು ನೋಡಿ, ನೀವು ಬಿಟ್ಟ ತಕ್ಷಣ ಅದು ರಿಯಾಕ್ಷನ್ ಆಗಿಬಿಡುತ್ತೆ, ಪಿಂಪಲ್ಸ್ ಬರುತ್ತೆ, ವೈಟ್ ಪ್ಯಾಚಸ್ ಬರುತ್ತೆ, ಆಮೇಲೆ ಸ್ಕಿನ್ನು ಡ್ರೈ ಆಗುತ್ತೆ. ಸೊ ಈ ಥರ ಎಲ್ಲ ಸಿಮ್ಟಮ್ಸ್ ಬರ್ತಾ ಹೋಗುತ್ತೆ. ಆವಾಗ ನೀವು ಕ್ರೀಮ್ಗಳನ್ನು ಬಿಡೋಕ್ಕೂ ಆಗಲ್ಲ, ಈ ಕಡೆ ಹಚ್ಚೋಕ್ಕೂ ಆಗಲ್ಲ. ಈ ಥರ ಮಿಡಲಲ್ಲಿ ಆಗಿಬಿಟ್ಟು ಆಮೇಲೆ ಡಾಕ್ಟರ್ ಕನ್ಸಲ್ಟ್ ಮಾಡಿ ಡಾಕ್ಟರ್ ಏನು ಸಜೆಷನ್ ಕೊಡ್ತಾರೋ ಅದನ್ನು ಫಾಲೋ ಮಾಡೋದು. ಸೊ ಈ ಥರ ಬೇಡವೇ ಬೇಡ. ನಮ್ಮದೇ ಇರುವಂಥ ಸ್ಕಿನ್ನು ನಾವು ಹೆಲ್ದಿಯಾಗಿ ಇಟ್ಕೊಂಡ್ರೆ ಸಾಕು. ಅದು ಕ್ರಮೇಣವಾಗಿ ರಿಸಲ್ಟ್ ಬರಬೇಕು, ಅವಾಗ ಅದು ಪರ್ಮನೆಂಟ್ ಆಗಿರುತ್ತೆ. ಈಗ ಕೆಲವೊಂದು ಕ್ರೀಮ್ಗಳು ಸಡನ್ಲಿ ಇವತ್ತಿನ ಒಂದು 2 ಡೇಸ್ ಹಚ್ಕೊಂಡ್ರಾ ಅದಾದಮೇಲೆ ಏನಾಗುತ್ತೆ ಅಂದರೆ ರಿಸಲ್ಟ್ ಬಂದುಬಿಡುತ್ತೆ. ಬಟ್ ಆ ಥರ ಮಾತ್ರ ಕ್ರೀಮ್ಗಳನ್ನು ಹಚ್ಚೋಕೆ ಹೋಗಬಾರ್ದು. ನಮಗೆ ಎಷ್ಟು ಕ್ರಮೇಣವಾಗಿ ರಿಸಲ್ಟ್ ಕೊಡುತ್ತೋ ಅಷ್ಟು ಕ್ರಮೇಣವಾಗಿ ಅಪ್ಲೈ ಮಾಡ್ಕೋಬೇಕು. ಓಕೆ, ಸೊ ಹಾಗಾಗಿ ನಾನು ಇದು ಆರೆಂಜ್ ಕಲರ್ದು ಮುಲ್ತಾನಿ ಮಟ್ಟಿನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಟರ್ಮರಿಕ್ ಯೂಸ್ ಮಾಡ್ತಿರಲ್ವ ಯಾರೆಲ್ಲ ಕ್ರೀಮ್ಗಳು, ಟರ್ಮರಿಕ್ ಯೂಸ್ ಮಾಡೋರಿಗೆ ಇದು ಬೆಸ್ಟ್ ಅಂತ ಹೇಳ್ತೀನಿ. ಇದರಲ್ಲಿ ಅರಿಶಿನ ಇರುತ್ತೆ, ಅದನ್ನು ಕೂಡ ಒಂದು ಅಂದರೆ ನಿಮ್ಮಲ್ಲಿರೋ ಸ್ಕಿನ್ನಲ್ಲಿರುವಂಥದ್ದು ಆ್ಯಂಟಿ ಬ್ಯಾಕ್ಟೀರಿಯಾ ವಿರುದ್ಧ ಹೋರಾಡಿ ಸ್ಕಿನ್ನು ತುಂಬ ಬ್ರೈಟಾಗಿ ಆಮೇಲೆ ಸ್ಮೂತು ವೈಟ್ ಆಗಿರೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಇವಾಗ ಅಪ್ಲೈ ಮಾಡ್ಕೊಂಡಿದ್ದೀನಿ. ಒಂದು 15 ಮಿನಿಟ್ಸ್ ಆದಮೇಲೆ ಇದನ್ನು ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಓಕೆ, ಇದರ ಫುಲ್ ಡೀಟೇಲ್ಸ್ ಬೇಕು ಅಂದರೆ ನಾನು ಈಗ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋ, ಅಲ್ಲಿ ಹೋಗಿ ಚೆಕ್ ಮಾಡಿ ಫುಲ್ ಡೀಟೇಲ್ಸ್ ಗೊತ್ತಾಗುತ್ತೆ. ಅದಾದಮೇಲೆ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಓಕೆ, ಸೊ ಇವಾಗ ಅಪ್ಲೈ ಮಾಡ್ಕೊಂಡಿದ್ದೀನಿ. ನಾನು ಒಂದು 10 ನಿಮಿಷ ಮಲ್ಕೊಂಡ್ಬಿಟ್ಟು ಅದಾದಮೇಲೆ ಹೊರಗಡೆ ಹೋಗಿದ್ನಲ್ಲ, ಏನೆಲ್ಲ ತೊಗೊಂಬಂದಿದ್ದೀನಿ ಅದನ್ನು ಕೂಡ ತೋರಿಸ್ತೀನಿ. ಓಕೆ, ತುಂಬ ಟಯರ್ಡ್ ಆಗಿಬಿಟ್ಟಿದೆ. ಸೊ ನನಗೆ ಬರ್ತಾನೆ ಫುಲ್ ಒಂಥರ ಫೇಸೆಲ್ಲ ಡಲ್ ಆಗಿಬಿಟ್ಟಿತ್ತು. ಹಾಗಾಗಿ ಹೀಟ್ ಆಗುತ್ತಲ್ವ ಯಾರಿಗೆಲ್ಲ, ಹೀಟ್ ಆದವರು ಕೂಡ ಇದನ್ನು ಯೂಸ್ ಮಾಡಿ. ಆ್ಯಕ್ಚುಲಿ ಹೀಟ್ ಯಾರಿಗಾಗುತ್ತೋ ಅದನ್ನು ಯೂಸ್ ಮಾಡಿ, ಹೀಟ್ನೆಸ್ ಕೂಡ ಹೊರಗಡೆ ಹಾಕುತ್ತೆ. ಸೊ ಇವಾಗ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಒಂದು 15 ನಿಮಿಷ ಮಲ್ಕೊಂಡು ಅದಾದಮೇಲೆ ಫ್ರೆಶ್ ಆಗಿ ಬಂದು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ
ಫ್ರೆಂಡ್ಸ್, ಮಲ್ಕೊಂಡಿದ್ಮೇಲೆ ಸಿಕ್ಕಾಪಟ್ಟೆ ಹೆಡ್ಡೇಕ್ ಬರ್ತಾಯಿತ್ತು. ಹಾಗಾಗಿ ಸ್ವಲ್ಪ ಟೀ ಮಾಡ್ಕೋತಾ ಇದ್ದೀನಿ. ಇನ್ನು ನಾನು ಏನು ತೊಗೊಂಬಂದಿದ್ದೆ ಅದನ್ನು ತೋರಿಸ್ತೀನಿ ಅಂತ ಹೇಳಿದ್ನಲ್ವ, ಸೊ ಅದನ್ನು ನಾಳೆ ತೋರಿಸ್ತೀನಿ. Because ಇವತ್ತು ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ಇನ್ನು ಅದನ್ನು ತೋರಿಸ್ತಾ ಇದ್ದರೆ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಹಾಗಾಗಿ ಸೊ ಕಂಪ್ಲೀಟಾಗಿ ನಾಳೆ ತೋರಿಸ್ತೀನಿ. ಈಗ ನೈಟು ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಕ್ಕಳನ್ನೆಲ್ಲರನ್ನ ಕರೆಸಿದ್ದೀನಿ.
Happy Children's Day.
Happy Children's Day!
Friends,
Happy Children's Day!
ಸೊ ಫ್ರೆಂಡ್ಸ್, ಇವಾಗ ಹೋಗಿ ನಾನು ಜಸ್ಟ್ ಕೇಕ್ ತೊಗೊಂಬಂದೆ. ಆ್ಯಕ್ಚುಲಿ ಬೆಳಗ್ಗೆ ಪ್ಲ್ಯಾನ್ ಇತ್ತು, ಬಟ್ ಆದರೆ ಸ್ವಲ್ಪ ಮಿಡಲಲ್ಲಿ ಏನನ್ನಿಸ್ತು ಅಂದರೆ ಬೇಡ ಅಂತ ಅನ್ನಿಸ್ತು. ಆಮೇಲೆ ಮಕ್ಕಳ ಜೊತೆ ಒಂದು ಬ್ಯೂಟಿಫುಲ್ ಮೆಮೊರಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗಿ ಈಗ ಆಲ್ರೆಡಿ ಅವ್ರು ಕೇಕ್ ತೊಗೊಂಡು ಇಟ್ಕೊಂಡಿದ್ರು, ನಾನು ಹೋಗಿ ಜಸ್ಟ್ ತೊಗೊಂಬಂದೆ ಅಷ್ಟೇ. ಹಾಗಾಗಿ ಇವ್ರ ಜೊತೆ ಸೆಲೆಬ್ರೇಟ್ ಮಾಡೋಣ ಇವತ್ತು ಚಿಲ್ಡ್ರನ್ಸ್ ಡೇ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಎಲ್ಲರನ್ನ ಕರೆಸಿದ್ದೀನಿ. ಸೊ ಕೇಕ್ ಕಟ್ ಮಾಡೋಣ. Good good.
ಬಾಯ್ ಕಡಿ.
ಬರ್ರಿ ಎಲ್ಲರೂ ಬರ್ರಿ, ಕುಂದ್ರ ಬರ್ರಿ.
ಏ ದಕ್ಷಿಣ ಬರ್ರಿ ಎಲ್ಲರೂ. ಪ್ರಿನ್ಸೆಸ್ ಬಿಡ, ಪ್ರಿನ್ಸೆಸ್ ಬಿಡಲ್ಲ.
ನಿಂದ್ರ ನೀನು ಬರತ್ತೈತ ಒಂದು ಸ್ವಲ್ಪ ಇದು ಇದು ತರ್ತೀನಿ.
ಸ್ವಲ್ಪ ಮುಂದೆ ಟೇಬಲ್ ಮುಂದೆ. ಮಮ್ಮಿ ಕಿಲ್ಲರ.
ಇಲ್ಲ ಸ್ಟ್ಯಾಂಡ್ ಈಗ ಕಟ್ ಮಾಡಿ.
ನೀ ಆ ಕಡೆ ನಾ ಬರ್ತೀನಿ.
ಅಸಲಿ ಈ ಕಡೆ ಕೊಡು.
1, 2, 1, 2, 3. Happy Children's Day! Happy Children's Day! Happy Children's Day!
ಹ್ಞೂ
ಆಮೇಲೆ ಏನು ಬಿಡು, ಹೆಂಗ್ ಬಂದದ ನೋಡು.
ತಿನ್ನಿಸ್ಬೇಡ, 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 ತಿನ್ನಿಸ್ಬೇಡ.
ತಿನ್ಸಂಗಿಲ್ಲ.
ಪೇಪರ್ ತರ್ತೀನಿ ಒಂದು ಸ್ವಲ್ಪ ಸ್ವಲ್ಪ.
Happy Children's Day! Happy Children's Day!
So friends, ಇಷ್ಟೊತ್ತನ celebrate ಆಯಿತು. ಹಾಗಾಗಿ ಇಷ್ಟೊತ್ತನ ಮಕ್ಕಳ ಜೊತೆ ಸೆಲೆಬ್ರೇಟ್ ಮಾಡಿ, ಸೊ ಅವರು ಕೂಡ ಅವ್ರ ಕಡೆ ಹೋದರು. ಸೊ ಈಗ ನಾನು ನೈಟಿಗೆ ಅಡುಗೆ ಮಾಡ್ಕೋಬೇಕು. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.